ಹಾಯ್ ಗೆಳೆಯರೇ, ನಮಸ್ಕಾರ, ಸ್ವಾಗತ ನಿಮಗೆ Jawari Creator Guide YouTube ಚಾನಲ್ನಲ್ಲಿ. ಮುಂಜಾನೆ ಹಿಡಿದು ನಾನು ಭಾಳಷ್ಟು ವಾಟ್ಸಪ್ನಲ್ಲಿ ಆಗಲಿ ಮತ್ತು ಇಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಆಗಲಿ ಭಾಳಷ್ಟು ಕಮೆಂಟ್ ಮಾಡ್ಲಕತ್ತಾರ. ಅದು ಏನಪ್ಪ ಅಂದ್ರೆ, ಇವತ್ತು ಮುಂಜಾನೆ ಎಲ್ಲರೂ Y T studio open ಮಾಡಿದಾಗ ಯಾರ್ಯಾರು ಚಾನಲ್ ಮೊನಿಟೈಸ್ ಐತಲ್ಲ ಅವರಿಗೆ Y T studio open ಮಾಡಿ ನಿಮಗೆ ತೋರಿಸ್ಲಾಯ್ತೀನಿ. ಈಗ ನಿಮ್ಮ ಚಾನಲ್ ಅಂತೂ ಇಲ್ಲಿ ಮೊನಿಟೈಸ್ ಇದೆ ಅಂತ ಇಲ್ಲಿ ಕಾಣ್ತಾ ಇದೆ. ಓಕೆ, ಇಲ್ಲಿ ಚಾನಲ್ ನಿಮ್ಮದು ಮೊನಿಟೈಸ್ ಇದೆ ಅಂತ ಇಲ್ಲಿ ಕಾಣ್ತಾ ಇದೆ. ಈ ಡಾಲರ್ ಐಕಾನ್ ಅಂತೂ ಇದೆ ಮತ್ತು ಇಲ್ಲಿನೂ ಕೂಡ ನಿಮಗೆ yt studio ಕಾಣ್ತಿರಬೇಕು, ನಿಮ್ಮದು ಎಲ್ಲ ಎಷ್ಟು ಡಾಲರ್ ಆಗ್ಲತ್ತಾವ ಅಂತ ನಿಮಗೆ ಕಾಣ್ತಿರಬೇಕು. ಆದರೆ ಇಲ್ಲಿ ಡಾಲರ್ ಸೆಕ್ಷನ್ನಲ್ಲಿ ಇಲ್ಲಿ ಕೆಳಗಡೆ ನಾವು ಕಮೆಂಟ್ ಇದು ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಏನಾಗ್ಲತ್ತೈತಿ, ಇಲ್ಲಿ ನಿಮ್ಮದು ಅರ್ನಿಂಗ್ ಕಾಣ್ತಾ ಇತ್ತು. ಈಗ ನಾನು ಸೈಡ್ನಾಗ ತೋರಿಸ್ಲಾಗ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಇಲ್ಲಿ ನಿಮಗೆ ಅರ್ನಿಂಗ್ ಕಾಣ್ತಿತ್ತು ಮೊದಲು. ಈಗ ಇವತ್ತು ಮುಂಜಾನೆ ಹಿಡಿದು ಎಲ್ಲ ಹೋಗೈತಿ. ಇದು ಎಲ್ಲಿ ಹೋಗೈತಿ, ಮಿಸ್ ಆಗಿತ್ತು. ಭಾಳಷ್ಟು ಮಂದಿ ಈಗ ಹೆದರ್ ಬಿಟ್ಟಿದ್ದಾರೆ. ಏನಪ್ಪ ನಮ್ದು ಏನು ಅರ್ನಿಂಗ್ ಎಲ್ಲ ಇಲ್ಲಿ ಕಾಣ್ತಾನೆ ಇಲ್ಲ, ದಿನ ಎದ್ದು ನೋಡ್ತಿದ್ದೀವಿ, ಹೋದ ತಿಂಗಳು ಎಷ್ಟು ಪೇಮೆಂಟ್ ಆಗಿತ್ತು, ಹೋದ ತಿಂಗಳದ್ದು ಎಷ್ಟು ಡಾಲರ್ ಬರೋದಿತ್ತು, ಇವತ್ತು ಏನು ನಮ್ದು ಆಡ್ಸೆನ್ಸ್ ಗಿಡ್ಸೆನ್ಸ್ ಡಿಸೇಬಲ್ ಆಗೈತಿ ಏನೋ ಅಂತ ಭಾಳಷ್ಟು ತ್ರಾಸ್ನ್ಯಾಗ ಅದಾರ, ಭಾಳಷ್ಟು ಭಾಳ ನರ್ವಸ್ ಆಗ್ಯಾರ ಮಂದಿ. ಈ ಇವರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಏನು ಟೆನ್ಷನ್ ಇಲ್ಲ. ನಾನು ಇಲ್ಲಿ ನೋಟಿಫಿಕೇಷನ್ ಬಾರದಲ್ಲ, ಇಲ್ಲಿ ನೋಟಿಫಿಕೇಷನ್ ಬಾರ, ಓಕೆ ಸಾರಿ, ಇಲ್ಲಿ ನೋಟಿಫಿಕೇಷನ್ ಬಾರದಲ್ಲ ಮೇಲ್ಗಡೆ, ಇಲ್ಲಿ ಮೊ ನೋಟಿಫಿಕೇಷನ್ ಬಾರ್ಗೆ ನೀವು ಕ್ಲಿಕ್ ಮಾಡಿರಿ. ನೋಟಿಫಿಕೇಷನ್ ಬಾರ್ಗೆ ನಾ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ನೋಟಿಫಿಕೇಷನ್ ಬಂದೈತೆ ನಿಮಗೆ ವೈ ಟಿ ಸ್ಟುಡಿಯೋದಲ್ಲಿ. ನೋಟಿಫಿಕೇಷನ್ ಏನೈತಿ ನೋಡ್ರಿ, ಇಲ್ಲಿ ಅನಾಲಿಟಿಕ್ಸ್ ಅನಾಲಿಟಿಕ್ಸ್ ಎಲ್ಲಿ ಐತದು, ಎಲ್ಲಿ ಐತಿ, ಇಲ್ಲಿ ಒಂದು ನೋಟಿಫಿಕೇಷನ್ ಬಾರ್ ಐತಿ, ಅದು ಕ್ಲಿಕ್ ಇಲ್ಲಿ ಹಚ್ತೀನಿ ನಾನು, ಅದಕ್ಕೆ ಸ್ಕ್ರೀನ್ ಶಾಟ್ ತೆಗೆದು ನಾನು ಇಲ್ಲಿ ಹಚ್ಚಲಾಗ್ತೀನಿ. ಅದು ಕ್ಲಿಕ್ ಮಾಡಿದಾಗ ಅಲ್ಲಿ ಏನು ತೋರಿಸ್ಲಾಗ್ತೈತಿ ಆ ಪರ್ಟಿಕ್ಯುಲರ್ ಅದಕ್ಕೆ ನೀವು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ ಅದು ಒಂದು ಯೂಟ್ಯೂಬ್ದ ಒಂದು ವೆಬ್ಸೈಟ್ಗೆ ತೊಗೊಂಡು ಹೋಗುತ್ತೆ. ಅಲ್ಲಿ ಏನು ವಿಷಯ ಆಗೈತೆ ಅದು ಎಲ್ಲ ಡಿಟೇಲ್ ಆಗಿ ಹೇಳ್ತಾ ಇದ್ದಾರೆ. ಏನೋ ಒಂದು ನಮ್ಮ ಈ ಆ್ಯಪ್ನಲ್ಲಿ yt studio ಆ್ಯಪ್ನಲ್ಲಿ ಏನೋ ಒಂದು ಬಗ್ ಬಂದಿದೆ, ಏನಾದರೂ ಒಂದು ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಸರಿಪಡಿಯ ಪಡಿಸುವ ಪ್ರಯತ್ನಗಳು ನಮ್ಮ ಎಲ್ಲ ಟೀಮ್ ಮಾಡ್ತಾ ಇದೆ. ನೀವು ಏನು ಅಂಜಬೇಡ್ರಿ, ನಿಮ್ಮದು ಪೇಮೆಂಟ್ ಎಲ್ಲಿ ಹೋಗಿಲ್ಲ. ನಿಮ್ಮದು Y T studio Y T ಸ್ಟುಡಿಯೋದಲ್ಲಿ ಏನು ತೋರಿಸ್ತಾ ಇತ್ತು ಅರ್ನಿಂಗ ಮತ್ತೆ ಹೊಳೆ ಬರ್ಬೋದು ಎಲ್ಲದು ಫಿಕ್ಸ್ ಮಾಡಿದಾಗ. ಮತ್ತು ಇನ್ನೊಂದು ವಿಷಯ, ನೀವು ಇನ್ನೂ ತನಕ ವೈ ಟಿ ಸ್ಟುಡಿಯೋಗೆ ನೀವು ಅಪ್ಡೇಟ್ ಮಾಡ್ಲಿಕ್ಕಂದ್ರೆ ಪ್ಲೇಸ್ಟೋರ್ ಹೋಗಿ, ಪ್ಲೇಸ್ಟೋರ್ನಲ್ಲಿ ಹೋಗಿ ಆ yt studio ಆ್ಯಪನ್ನು ಕೂಡ ಅಪ್ಡೇಟ್ ಮಾಡಿರಿ. ಮತ್ತು ರಾತ್ರಿನೂ ಆಗ್ಬೋದು, ನಾಳೆನೂ ಆಗ್ಬೋದು, ಒಂದು ಎರಡು ದಿನದಲ್ಲಿ ಆಗ್ಬೋದು, ಅಥವಾ ಎರಡು ಮೂರು ತಾಸಿನಲ್ಲಿ ಇದು ಫಿಕ್ಸ್ ಆಗ್ಬೋದು. ಫಿಕ್ಸ್ ಆಕೈತಿ, ಏನು ಟೆನ್ಷನ್ ಇಲ್ಲ. ಅಕಸ್ಮಾತ್ ಇಲ್ಲಿ ಅರ್ನಿಂಗ್ ಸೆಕ್ಷನ್ನಾಗ ನಿಮಗೆ ತೋರಿಸ್ಲಿಕ್ಕಂದ್ರೆ, ನಿಮ್ಮದು ಇಲ್ಲಿ ತೋರಿಸ್ಲಿಕ್ಕಂದ್ರೂ ಕೂಡ ನೀವು ಏನೈತಲ್ಲ ಇಲ್ಲಿ ಅನಾಲಿಟಿಕ್ಸ್ ಒಳಗೆ ಹೋಗ್ರಿ. ಅನಾಲಿಟಿಕ್ಸ್ ಒಳಗೆ ಹೋಗೋದು ಹೋಗಿ ಇಲ್ಲಿಂದ ನಿಮ್ಮದು ನೋಡ್ಬೋದು. ಇಲ್ಲಿ ಅರ್ನಿಂಗ್ ಸೆಕ್ಷನ್ ಅದಲ್ಲ, ಇಲ್ಲಿ ಅರ್ನಿಂಗ್ ಸೆಕ್ಷನ್ ಕ್ಲಿಕ್ ಮಾಡ್ತೀನಿ ನಾ. ಅರ್ನಿಂಗ್ ಸೆಕ್ಷನ್ ಕ್ಲಿಕ್ ಮಾಡಿದಾಗ ಇಲ್ಲಿ ಎಲ್ಲ ತೋರಿಸ್ತೈತಿ ನಿಮಗೆ, ಎಷ್ಟೆಷ್ಟು ಯಾವ್ಯಾವ ತಿಂಗಳದ ಎಷ್ಟೆಷ್ಟು ಅದಾವ ಅಂತ ಎಲ್ಲ ಇಲ್ಲಿ ತೋರಿಸ್ತೈತಿ. ನಾ ಇಲ್ಲಿ ರೆವೆನ್ಯೂ ಸೆಕ್ಷನ್ಗೆ ಕ್ಲಿಕ್ ಮಾಡ್ತೀನಿ. ರೆವೆನ್ಯೂ ಸೆಕ್ಷನ್ ಕ್ಲಿಕ್ ಮಾಡಿದಾಗ ಇದೆಲ್ಲ ನಿಮಗೆ ಕ್ಲಿಯರ್ ಇರ್ತದೆ. ಹೋದ ತಿಂಗಳದ ಎಷ್ಟು, ಹಚ್ಚೆ ತಿಂಗಳದ ಎಷ್ಟು, ಹಚ್ಚೆ ತಿಂಗಳದ ಎಷ್ಟು, ಹಚ್ಚೆ ಎಲ್ಲ ತೋರಿಸ್ತೈತಿ ನಿಮಗೆ. ಇದು ಎಲ್ಲ ಫುಲ್ ನಿಮಗೆ ಪೇಮೆಂಟ್ ತೋರಿಸ್ತೈತಿ. ನೀವೇನು ಟೆನ್ಷನ್ ತೊಗೋಬೇಡ್ರಿ. ಅದು ಬಗ್ ಅದ, ಅದು ಬಗ್ ಸರಿ ಆದಮೇಲೆ ಎಲ್ಲ ನಿಮ್ದು ಮತ್ತೊಮ್ಮೆ ಆ ಅರ್ನ್ ಸೆಕ್ಷನ್ನಲ್ಲಿ ನಿಮ್ದು ಎಲ್ಲ ಡಾಲರ್ ಬರ್ತಾವೆ. ಬರ್ಲಿಕ್ಕಂದ್ರೂ ಮುಂದೆ ಏನಾದರೂ ಹೊಸ ಫೀಚರ್ ತರ್ತಿರ್ಬೋದು, ಅದಕ್ಕೆ ಏನಾದರೂ ಫಿಕ್ಸ್ ಒಂದು ಬಗ್ ನಡೀತಾ ಇದೆ, ಅದಕ್ಕೆ ಫಿಕ್ಸ್ ಮಾಡುವ ಪ್ರಯತ್ನ yt studio ಟೀಮ್ಗಳು ಎಲ್ಲ ಮಾಡ್ತಾ ಇದೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ. ಸೊ ವಿಡಿಯೋ ಇಷ್ಟ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಚಾನಲ್ ಮೇಲೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದಿನ ಒಂದು ಒಳ್ಳೆ ವಿಡಿಯೋದೊಂದಿಗೆ. ಅಲ್ಲಿ ತನಕ ನಮಸ್ಕಾರ, ಜವಾರಿ ಮಂದಿಗೆ.